ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ ಈ ತಂಡ ಎಲ್ಲರೂ ಪ್ರತಿಯೊಬ್ಬರು ಪಾಪ ಇವು ಈ ಮಕ್ಕಳಿಗೆ ಸಮೇತನೂ ಅಷ್ಟೇ ಏನೋ ಒಂದು ವಿಷಯನ ಹೇಳೋದಕ್ಕೆ ಅಂತ ಎಲ್ಲರೂ ಕಷ್ಟಪಟ್ಟಿದ್ದೀವಿ ನಾಳೆ ನನಗೆ ಅದು ರಿಸಲ್ಟ್ ನನಗೆ ಕಾಯ್ತಾ ಇದೀವಿ ಒಟ್ಟಲ್ಲಿ ಒಳ್ಳೇದಂತೂ ಹಾಗೆ ಆಗುತ್ತೆ ಒಳ್ಳೇದು ಹಾಗೆ ಆಗುತ್ತೆ ಸ್ಕ್ರೀನ್ ಪೂಜೆ ಆದ್ಮೇಲೆ ನಿಮ್ಮ ಇವರೆಲ್ಲರಿಗೂ ದೊಡ್ಡ ಭವಿಷ್ಯ ಆಗಬೇಕು ಅದ್ರಲ್ಲಿ ಏನೋ ಪ್ರೀತಿ ಇತ್ತು ಭೀಮಾ ಪ್ರೀತಿ ಪ್ರೀತಿ ಇಲ್ಲಿ ಹೊಸಬು ಪಾಪ ಮಕ್ಕಳು ಬಂದು ಇಳಿದಾಗ ಅವರು ಅದು ಅದರಲ್ಲಿ ಏನೋ ಒಂದು ಬೆಳವಣಿಗೆ ಆಗಬೇಕು ಅವ್ರಿಗೆ ಎಲ್ಲರೂ ಒಂದೊಂದು ಸಿನ್ಮಾಗಳು ಮಾಡ್ತಾ ಬೆಳ್ಕೊಂಡ್ರೆ ಒಂದು ತುಂಬಾ ತುಂಬಾ ಒಳ್ಳೆ ಕ್ಷೇತ್ರ ಇದು ಸ್ವಲ್ಪ ಶಿಸ್ತಾಗಿದ್ದರೆ ಚೆನ್ನಾಗಿ ಬೆಳಿಬೋದು ಎಲ್ರಿಗೂ ಒಂದೊಂದು ಬದುಕಾಗಲಿ ಎಲ್ಲ ಏನೋ ಮಾಡಲಿ ಅನ್ನೋ ಆಸೆ ನಾಳೆ ಆ್ಯಕ್ಚುಲಿ ಬಂದ್ರೆ ಹೊಸ ನಿರ್ದೇಶಕರು ಯಾರನ್ನ ಬಂದ್ರೆ ಅಥವಾ ನಿರ್ದೇಶಕರು ಬಂದ್ರೆ ಅವ್ರು ಮಾಡಿರೋ ಕತೆಗಳಲ್ಲೂ ಆಯ್ಕೆ ಆಗೋಕ್ಕೆ ಎಷ್ಟೋ ಜನ ಆಕರ್ಷಿಸಿದ್ದಾರೆ ಇಲ್ಲಿ ನಾಳೆ ಈತ ಇವನು ಇವನು ಪಿಕ್ ಮಾಡ್ಬೋದು ಅಂದ್ರೆ ಒಂದು ಪ್ರೊಫೈಲ್ ಥರ ನಾಳೆ ಆರ್ಟಿಸ್ಟ್ಗಳಿಗೆ ತಿರ್ಗ ಒಂದಷ್ಟು ಜನ ಹೊಸಬ್ರಿಗೆ ಒಬ್ಬೊಬ್ಬರು ತುಂಬ ಚೆನ್ನಾಗಿ ಪರ್ಫಾಮ್ ಮಾಡೋದ್ರಿಂದ ಅವರು ಬೇಕಾಗಿರೋ ಆರ್ಟಿಸ್ಟ್ಗಳು ಸಿಗ್ಬೋದು ನಾಳೆ ನಂದು ಅದೇ ಬೈಕೆ ಕೇಳ್ಕೊತೀನಿ ದೇವ್ರನ್ನ ಆಮೇಲೆ ಇಂಡಸ್ಟ್ರಿ ತುಂಬ ಜನ ಮತ್ತು ಸಿನಿಮಾಗಳು ಅಂದರೆ ಜನ ಮಾತಾಡುವಂಥದ್ದು ಶ್ರಾವಣ ಶುರು ಆಗ್ತದೆ ಫಸ್ಟು ಆ ಸ್ಕ್ರೀನಲ್ಲಿ ಬರ್ತಾ ಇರೋದು ನಮ್ಮ ಭೀಮ ನಮ್ಮ ಭೀಮ ಅನ್ನುವಂಥ ಮಾತು ಶುರು ಆಗಿದೆ ನಮ್ಮ ಅನ್ನುವಂಥದ್ರಲ್ಲಿ ಏನೋ ಒಂದು ಕಾಳಜಿ ಇದೆ ಹೌದು ಹೌದು ನಿಮ್ಮ ರಿಯಾಕ್ಷನ್ ಖುಷಿ ಅನಿಸುತ್ತಮ್ಮ ನಾನು ಭೀಮಾ ಸಿನಿಮಾ ಅದ ಮೇಲೆ ಇಡೀ ಇಂಡಸ್ಟ್ರಿ ನಿಂತಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಹಂಗಾಗಿ ಆಯಿತು ನಿಮ್ಮ ಭೀಮನಿಗೆ ಬಲ ಕೊಡೋರು ನೀವೇ ನೀವೇ ಬಲ ಕೊಟ್ಟು ಶಕ್ತಿ ಕೊಟ್ಟು ಆಶೀರ್ವಾದ ಮಾಡಿ ಮುಂದೆ ಹಿಡಿದು ಕೈ ಹಿಡಿದು ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ ಆಮೇಲೆ ಭೀಮನಿಗೆ ಪ್ರತಿಯೊಂದು ಸಿನಿಮಾ ತಂಡ ಕೂಡ ಇವತ್ತು ನೀವು ರಾಯಲ್ ಟೀಮನ್ನು ಮಾತಾಡ್ಸಿತ್ತು ಅಂದರೆ ಅಂದರೆ ಪ್ರತಿಯೊಬ್ಬರು ನಮ್ಮ ವಿಜಿ ನಮ್ಮ ಸಲಗ ನಮ್ಮ ಭೀಮ ಗೆಲ್ಲಬೇಕು ಅಂತ ತುಂಬ ಒಳ್ಳೆ ಮನಸ್ಸಲ್ಲಿ ಬಂದಿದ್ದಾರೆ ಈ ಥರದ ರಿಯಾಕ್ಷನ್ಗೆ ಅಲ್ಲಪ್ಪ ಒಳ್ಳೆ ಬೆಳವಣಿಗೆ ಯಾವಾಗಲೂ ನಾವು ನಾವು ನಾವೆಲ್ಲ ಒಂದೇ ಇಂಡಸ್ಟ್ರಿಯವರು ಸೊ ಹಾಗೆ ಹಂಗಾಗಿ ಎಲ್ಲ ಒಂದಾಗಿ ಒಬ್ಬ ಸಿನಿಮಾ ಒಬ್ಬರು ಮಾಡಿದಾಗ ಒಬ್ಬೊಬ್ಬ ಆರ್ಟಿಸ್ಟು ಕೂತು ಒಂದೊಂದು ಸಿನಿಮಾಗೆ ಪ್ರಮೋಟ್ ಮಾಡಿ ಎಲ್ಪ್ ಮಾಡಿಕೊಟ್ರೆ ಸಿನಿಮಾ ಚೆನ್ನಾಗಾಗುತ್ತೆ ಒಂದು ಒಗ್ಗಟ್ಟು ತೋರಿಸ್ದಂಗೆ ಆಗುತ್ತೆ ಆ ಒಗ್ಗಟ್ಟು ಯಾವತ್ತೂ ತುಂಬ ಚೆಂದ ಆಗೋದು ಸರ್ ಸಾಮಾನ್ಯವಾಗಿ ಫಸ್ಟ್ ಡೇ ಫಸ್ಟ್ ಶೋ ಬರ್ತಾರೆ ಎಲ್ಲ ನಟರು ನೀವು ಒಂದಿನ ಹಿಂದೆನೆ ಬಂದು ಇವತ್ತು ನೈಟ್ ಎಲ್ಲ ಪೂಜೆ ಮಾಡಿದ್ರೆ ನಾಳೆ ಬೆಳಿಗ್ಗೆ ಇವತ್ತು ಆಗಲ್ಲ ಪೂಜೆ ಮಾಡಿದಕ್ಕೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆ ಅಂದ್ರೆ ಪ್ರತಿ ಸರಿ ಸಿನಿಮಾ ಹಿಂಗೆ ಮಾಡ್ತೀನಿ ನಾನು ಡೈರೆಕ್ಟರ್ ಯಾವಾಗ ಸಲಗ ಮಾಡಿದಾಗ್ಲೂ ಹಿಂಗೆ ಮಾಡಿದ್ದೆ ಇವತ್ತು ಹಂಗೆ ಮಾಡ್ತಿದ್ದೀನಿ ನಾಳೆ ಬೆಳಿಗ್ಗೆ ನನ್ನ ಮಾರ್ನಿಂಗ್ ಶೋಗೆ ಅದು ಬೇರೆ ತರ ಇರುತ್ತೆ ಬರ್ತಾರೆ ಅಲ್ಲ ಅದನ್ನ ಹೇಳಂಗಿಲ್ಲ ನಾನು ಬರ್ತೀನಿ ಇಲ್ಲ ಅಂತ ಹೇಳ್ತೀನಿ ನಾನು ಯಾವಾಗ ನಾನು ಬರ್ತೀನಿ ನಾಳೆ ಬಂದು

ಈ ಟೈಮಲ್ಲಿ ಪಾಪ ನಮ್ಮನ್ನು ಹರಿಸಿದ್ದಾರೆ ಖಂಡಿತವಾಗ್ಲೂ ಖುಷಿಯಾಗಿದೆ ನನಗೆ ಆ ವಿಷಯದ ಬಗ್ಗೆ ಖುಷಿಯಾಗಿ ನಿಮ್ಮ ಗಣೇಶ್ ಅವರ ಇಂಟರ್ವ್ಯೂ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಎಲ್ಲರೂ ಇದೇ ಥರ ನಾವು ಸ್ಯಾಂಡಲ್ವುಡ್ನ ಸ್ಟಾರ್ ನಟರನ್ನು ನೋಡಬೇಕು ಅನ್ನುವಂಥ ಅಭಿಲಾಷೆ ವ್ಯಕ್ತಪಡಿಸ್ತಿದ್ದಾರೆ ಸರ್ ಅದೇ ಖುಷಿ ಅನ್ಸುತ್ತೆ ಅದು ಎಲ್ಲ ಎಲ್ಲರೂ ಒಟ್ಟಾಗಬೇಕು ಅಷ್ಟೇ ಎಲ್ಲ ಒಂದಾಗಿ ಒಟ್ಟಾಗಿ ಸಿನಿಮಾಗಳ ಈ ಜಾಲಿಯಾಗಿ ತಮಾಷೆಗೆ ಇಂಟರ್ವ್ಯೂ ಮಾಡಿಕೊಂಡು ಎಲ್ಲರೂ ಒಂದು ಯೂನಿಟಿ ತೋರಿಸ್ತಾ ಇದ್ದಾರೆ ಥ್ಯಾಂಕ್ ಯು ಆ್ಯಕ್ಚುಲಿ ಒಂದು ಡೈಲಾಗ್ ಹೇಳಿದ್ರಿ ತುಂಬ ದೃಷ್ಟಿಯಾಗಿದೆ ತುಂಬಾ ಮಕ್ಕಳು ಯಾಕೆ ಮಾಡಿದಾರಲ್ಲ ಸೊ ಅವಾಗ ತುಂಬಾ ದೃಷ್ಟಿಯಾಗಿದೆ ಟ್ರೈಲರ್ ನೋಡಿ ದೃಷ್ಟಿಯಾಗಿದೆ ಸಾಂಗ್ ಬಂದ್ ತುಂಬಾ ದೃಷ್ಟಿಯಾಗಿದೆ ಇವ್ರ ಬೇರೆ ನೂರು ರೂಪಾಯಿ ಮಿಕ್ಸ್ ಗುಡದ ಹೊಡ್ದು ದೃಷ್ಟಿ ದೃಷ್ಟಿಯಾಗಿದೆ ಸೊ ಅದಕ್ಕೆ ಆ ದೃಷ್ಟಿ ಡ್ರ್ಯಾಗನ್ ಮಂಜು ಎತ್ತು ಹೊಡೆದ್ರು ಆ ಡ್ರ್ಯಾಗನ್ ಮಂಜು ಸೈಜ್ಗೆ ಅದು ಸುಮ್ಮನೆ ಪಟಕ್ ಅಂತ ಇದು ಅನ್ಕೊಂತ ಇದೆ